ಹಲೋ ಎವ್ರಿವನ್, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಮೊದಲನೆಯದಾಗಿ ಎಲ್ಲರಿಗೂ ನಮಸ್ಕಾರ. I L P ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ LibreOffice Calc ಎಂಬ ಟೂಲ್ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಕ್ಯಾಲ್ಕ್ ಟೂಲ್ ಅಂದ್ರೆ ಏನು, ಇದು ನಮಗೆ ಎಲ್ಲಿ ಹೆಲ್ಪ್ ಆಗುತ್ತೆ, ಹಾಗೆ ಅದರ ಉಪಯೋಗವನ್ನ ನೋಡ್ತಾ ಬಂದಿದ್ವಿ ಅಲ್ವಾ? ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಟೂಲ್ನ ಯಾವ ತರ ಲಾಂಚ್ ಮಾಡೋದು, ಸ್ಪ್ರೆಡ್ಶೀಟ್ನ ಯಾವ ತರ ಕ್ರಿಯೇಟ್ ಮಾಡೋದು, ಹಾಗೆ ಯಾವ್ಯಾವ ಆಪ್ಷನ್ಸ್ ಇದಾವೆ ಅಂತ ಒಂದೊಂದಾಗಿ ನೋಡ್ತಾ ಬರೋಣ. ಹಾಗಾದ್ರೆ ಮೊದಲನೆಯದಾಗಿ ನೀವು LibreOffice Calc ಎಂಬ ಟೂಲ್ನ ಯಾವ ತರ ಓಪನ್ ಮಾಡೋದು ಅಂತ ನೋಡೋಣ. ಇಲ್ಲಿ ನಿಮ್ಗೆ ಒಂಬತ್ತು ಚುಕ್ಕೆಗಳು ಕಾಣ್ತಾ ಇದೆ ಅಲ್ವಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ತದನಂತರ LibreOffice Calc ಅಂತ ಟೈಪ್ ಮಾಡಿ. ಆಗ ನಿಮಗೆ ಹಸಿರು ಬಣ್ಣದ್ದು ಒಂದು ಚಿತ್ರ ಕಾಣುತ್ತೆ, ಇದಕ್ಕೆ ಐಕಾನ್ ಅಂತ ಕರಿತೀವಿ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಗೊಂದೇನಾಗುತ್ತೆ, ಒಂದು ಸ್ಪ್ರೆಡ್ ಶೀಟ್ ಓಪನ್ ಆಗುತ್ತೆ.
ರಾಸ್ಬೆರಿ ಪೈ ಕಂಪ್ಯೂಟರ್ನಲ್ಲಿ ಯಾವ ಥರ ಕ್ಯಾಲ್ಕ್ ಅಪ್ಲಿಕೇಶನ್ನ ಓಪನ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೀವು ಈ ರಾಸ್ಬೆರಿ ಪೈಗೆ ಹೋಗಿ ಅಲ್ಲಿಂದ ಇಲ್ಲಿ ಆಫೀಸ್ ಅಂತ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಬಲಭಾಗದಲ್ಲಿ LibreOffice Calc ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ಥರ ಒಂದು ಸ್ಪ್ರೆಡ್ಶೀಟು ಓಪನ್ ಆಗುತ್ತೆ.
ಇದು ನಿಮ್ಗೆ ನಿಮ್ ನೋಟ್ಬುಕ್ ಇದ್ದಾಗೆ ಆಯ್ತಾ. ಇದನ್ನ ನೋಟ್ಬುಕ್ ಅಂತ ಏನಾದ್ರೂ ಕರಿಬಹುದು, ಲೈಕ್ ಡಿಜಿಟಲ್ ನೋಟ್ಬುಕ್ ಅಂತ ಕರಿತೀವಿ. ಗೊತ್ತಾಯ್ತಲ್ವಾ ಎಲ್ರಿಗೂ? ಇಲ್ಲಿ ನೋಡಿ, ಅನ್ಟೈಟಲ್ ಒನ್ ಅಂತ ಇದೆ. ಇದು ನಿಮ್ಗೆ ಟೈಟಲ್ ಬಾರ್. ನೀವೇನಾದ್ರೂ ಟೈಟಲ್ ಕೊಟ್ರೆ ಅದು ಇಲ್ಲಿ ಕಾಣುತ್ತೆ. ಹಾಗೆ file, edit, view, insert, format, style ಇವೆಲ್ಲ ಏನು ಮೆನೂಸ್, ಇದಕ್ಕೆ ಮೆನು ಬಾರ್ ಅಂತ ಕರಿತೀವಿ. ಹಾಗೆ ಕೆಳಗಡೆ ಏನು ಆಪ್ಷನ್ಸ್ ಇದಾವೆ, ಇದಕ್ಕೆ ಸ್ಟ್ಯಾಂಡರ್ಡ್ ಟೂಲ್ ಬಾರ್ ಅಂತ ಕರಿತೀವಿ. ಇಲ್ಲಿ ಕೆಳಗಡೆ ನೋಡಿ, ನಿಮ್ಮ ಫಾಂಟ್ ಸ್ಟೈಲ್ ಮತ್ತೆ ಫಾಂಟ್ ಸೈಜ್ ಏನಾದ್ರೂ ಚೇಂಜ್ ಮಾಡಬೇಕು ಅಥವಾ ಬೋಲ್ಡ್ ಇಟಾಲಿಕ್ ಏನ್ ಮಾಡ್ತೀರಲ್ವಾ, ಇಲ್ಲಿ ಸಮ್ ಆಪ್ಷನ್ಸ್ ಇದಾವೆ. ಇದಕ್ಕೆ ಫಾರ್ಮೇಟಿಂಗ್ ಟೂಲ್ ಬಾರ್ ಅಂತ ಕರಿತೀವಿ. ಡಿ ಫೈವ್ ಅಂತ ಇಲ್ಲಿ ಏನ್ ಕಾಣ್ತಾ ಇದೆ ಅಲ್ವಾ, ಇದು ನೇಮ್ ಬಾಕ್ಸ್. ಹಾಗೆ ಇಲ್ಲಿ ಇದು ಬಾಜು ಇರೋಂಥದ್ದು ಫಾರ್ಮುಲಾ ಬಾರ್. ಫಾರ್ಮುಲಾ ಬಾರ್ ಅಂತ ಅಂದ್ರೆ ನೀವೇನಾದ್ರೂ ಯಾವ್ದಾದ್ರು ಸೆಲ್ ಅಲ್ಲಿ ಒಂದು ಫಾರ್ಮುಲಾನ ಅಪ್ಲೈ ಮಾಡಿದ್ರೆ ಅಥವಾ ಅಲ್ಲಿ ಏನಾದ್ರೂ ಟೈಪ್ ಮಾಡಿದ್ರೆ ಈ ಫಾರ್ಮುಲಾ ಬಾರ್ ಅಲ್ಲಿ ಅದೇನಾಗುತ್ತೆ, ಡಿಸ್ಪ್ಲೇ ಆಗುತ್ತೆ, ನಿಮಗೆ ಕಾಣುತ್ತೆ. ಇವಾಗ ಈ ಸ್ಪ್ರೆಡ್ ಶೀಟ್ ನ ಬಲಭಾಗದಲ್ಲಿ ನಿಮ್ಗೆ ಏನ್ ಕಾಣ್ತಾ ಇದೆ ಅಲ್ವಾ, ಇದಕ್ಕೆ ಸೈಡ್ ಬಾರ್ ಅಂತ ಕರಿತೀವಿ. ಹಾಗೆಯೇ ಕೆಳಭಾಗದಲ್ಲಿರುವಂತದಕ್ಕೆ ಸ್ಟೇಟಸ್ ಬಾರ್ ಅಂತ ಕರಿತೀವಿ. ಇದೇನ್ ತೋರ್ಸುತ್ತಪ್ಪ ಅಂತಂದ್ರೆ ನಿಮ್ದು ಕರೆಂಟ್ ಸ್ಟೇಟ್ ಆಫ್ ಸ್ಪ್ರೆಡ್ಶೀಟ್, ಅಂದ್ರೆ ನೀವು ಯಾವ ಶೀಟ್ ಅಲ್ಲಿ ಇದ್ದೀರಾ ಅಂತ ತೋರಿಸುತ್ತೆ, ಅಂದ್ರೆ ಎಷ್ಟನೇ ಶೀಟ್ ಅಲ್ಲಿ ಇದ್ದೀರಾ ಅಂತ ತೋರಿಸುತ್ತೆ. ಹಾಗೆ ಬಲಭಾಗದಲ್ಲಿ ಏನ್ ಕಾಣ್ತಾ ಇದೆ, ಜೂಮ್ ಇನ್ ಜೂಮ್ ಔಟ್. ನೀವೇನಾದ್ರೂ ಒಂದು ಟೆಕ್ಸ್ಟ್ ಆಗಿರ್ಬೋದು, ಒಂದು ನಂಬರ್ ಆಗಿರ್ಬೋದು, ನೀವೇನೇ ಒಂದು ಇನ್ಫಾರ್ಮೇಶನ್ ಬರೆದಿರ್ತೀರಾ, ಅದನ್ನ ದೊಡ್ಡದು ಸಣ್ಣದು ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತೀವಿ. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ? ಇಲ್ಲಿ ನೋಡಿ, ಇಲ್ಲಿ ಬಾಕ್ಸ್ ಬಾಕ್ಸ್ ಏನಿದಾವಲ್ಲ ಇದಕ್ಕೆ ಸೆಲ್ ಅಂತ ಕರಿತೀವಿ. ಹಾಗೆ ಇಲ್ಲಿ ನಂಬರ್ಸ್ ನಂಬರ್ಸ್ ಮತ್ತೆ ಇಲ್ಲಿ ಲೆಟರ್ಸ್ ಇದಾವೆ, ಇದಕ್ಕೆ ನಾವು ಹೆಡ್ಡರ್ಸ್ ಅಂತ ಕರಿತೀವಿ ಆಯ್ತಾ. ಇವಾಗ ನೋಡಿ, ಅಬ್ಸರ್ವ್ ಮಾಡಿ, ನಾನಿಲ್ಲಿ ನಂಬರ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಯಾವ ರೀತಿ ಕಾಣುತ್ತೆ? ಅಡ್ಡ ಸಾಲುಗಳ ತರ ಕಾಣುತ್ತೆ ಅಲ್ವಾ? ಇಲ್ಲಿ ನೋಡಿ, ಇದಕ್ಕೆ ನಾವು ರೋಸ್ ಅಂತ ಕರಿತೀವಿ. ಹಾಗೆಯೇ ಇವಾಗ ಇಲ್ಲಿ ನೋಡಿ, ಲೆಟರ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಹೋಗ್ತೀನಿ. ಇವಾಗ ಯಾವ ತರ ಕಾಣ್ತಾ ಇದೆ? ಕಂಬ ಸಾಲುಗಳ ತರ ಕಾಣ್ತಾ ಇದೆ ಅಲ್ವಾ? ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ. ಇದಕ್ಕೇನಂತೀವಪ್ಪ ಅಂತಂದ್ರೆ ಕಾಲಮ್ಸ್ ಅಂತ ಕರಿತೀವಿ. ಅಡ್ಡ ಸಾಲುಗಳಿಗೆ ರೋಸ್ ಅಂತ ಕರಿತೀವಿ, ಹಾಗೆಯೇ ಕಂಬ ಸಾಲುಗಳಿಗೆ ಕಾಲಮ್ಸ್ ಅಂತ ಕರಿತೀವಿ. ನೀವಿದ್ನ ನೋಟ್ ಮಾಡ್ಕೋಬೇಕು. ರೋಸ್ ಅಂದ್ರೆ ಯಾವುದು, ಕಾಲಮ್ಸ್ ಅಂದ್ರೆ ಯಾವುದು, ಮತ್ತೆ ಈ ಬಾಕ್ಸಿಗೆ ನಾವು ಏನಂತ ಕರಿತೀವಿ ಅಂತ. ಇವಾಗ ಏನ್ ಮಾಡೋಣಪ್ಪ ಅಂತ ಅಂದ್ರೆ, ಇವಾಗ ಇಲ್ಲಿ ನೋಡಿ ಅನ್ಟೈಟಲ್ಡ್ ಒನ್ ಅಂತ ಇದೆ ಅಲ್ವಾ? ಹಂಗಂದ್ರೆ ಇದು ಒಂದ್ ಸ್ಪ್ರೆಡ್ ಶೀಟ್ ಅಲ್ಲಿ ಟೈಟಲ್ ಬಾರ್ ಅಲ್ಲಿ ನೇಮ್ ಏನಂತ ಇದೆ? ಅನ್ಟೈಟಲ್ಡ್ ಒನ್ ಅಂತ ಇದೆ. ನಾವು ನಾವಿವಾಗ ಇನ್ನೊಂದು ಸ್ಪ್ರೆಡ್ ಶೀಟ್ ನ ತಗೊಳ್ಳೋಣ. ಅಂದ್ರೆ ಹೊಸ ಸ್ಪ್ರೆಡ್ ಶೀಟ್ ನ ಯಾವ ತರ ಓಪನ್ ಮಾಡೋದು ಅಂತ ನೋಡೋಣ. ಓಕೆ,
ಇಲ್ಲಿ ಫೈಲ್ಗೆ ಹೋಗಿ, ಫೈಲಿಂದ ನ್ಯೂ ಅಂತ ಇದೆ ಅಲ್ವಾ, ನ್ಯೂ ಹೋಗಿ ನಿಮ್ಮ ಬಲಭಾಗದಲ್ಲಿ ಸ್ಪ್ರೆಡ್ ಶೀಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಗೊಂದು ನ್ಯೂ ಸ್ಪ್ರೆಡ್ ಶೀಟ್ ಓಪನ್ ಆಗುತ್ತೆ. ನ್ಯೂ ಸ್ಪ್ರೆಡ್ ಶೀಟ್ ಹೇಗೆ ಯಾವ ತರ ನಾವು ಕಂಡುಹಿಡಿಯೋದಪ್ಪ ಅಂತಂದ್ರೆ, ಇಲ್ಲಿ ನೋಡಿ ಮೇಲ್ಗಡೆ ಅವಾಗಲೇ ಏನಿತ್ತು ಅನ್ಟೈಟಲ್ಡ್ ಒನ್ ಅಂತ ಇತ್ತಲ್ವಾ, ಇವಾಗ ಅನ್ಟೈಟಲ್ಡ್ ಟೂ ಅಂತ ಇದೆ. ಅಂದ್ರೆ ಇದೇನಿದು ನ್ಯೂ ಸ್ಪ್ರೆಡ್ ಶೀಟ್ ಅಂತ ಅರ್ಥ. ಹಾಗಾದ್ರೆ ನ್ಯೂ ಸ್ಪ್ರೆಡ್ ಶೀಟ್ ನ ಯಾವ ತರ ಸೇವ್ ಮಾಡೋದು ಅಂತ ನೋಡೋಣ. ಸೇವ್ ಏನಕ್ಕೆ ಮಾಡ್ಬೇಕಪ್ಪ ಅಂತಂದ್ರೆ, ಇವಾಗ ನಿಮ್ ಸ್ಕೂಲ್ನಲ್ಲಿ ಟೀಚರ್ಸು ರಿಜಿಸ್ಟರ್ ಬುಕ್ ನ ಯೂಸ್ ಮಾಡ್ತಿರ್ತಾರೆ ಅಲ್ವಾ. ಅಂದ್ರೆ ಇವಾಗ ಅಟೆಂಡೆನ್ಸ್ಗೆ ಅಂತಾನೆ ಬೇರೆ ರಿಜಿಸ್ಟರ್ ಬುಕ್ಕು, ಹಾಗೆ ಮಕ್ಕಳದ್ದು ನಿಮ್ದು ಮಾರ್ಕ್ ಶೀಟ್ ನ ಎಂಟ್ರಿ ಮಾಡಕ್ಕಂತಾನೆ ಒಂದು ಬೇರೆ ಒಂದು ರಿಜಿಸ್ಟರ್ ಬುಕ್ ಇರುತ್ತೆ. ಹಾಗೆ ಸ್ಕೂಲ್ಸ್ ನಿಮ್ ಸ್ಕೂಲ್ಗೆ ಯಾರಾದ್ರೂ ಆಫೀಸರ್ಸ್ ಬಂದಾಗ ಅವ್ರಿಗೂ ಸೈನ್ ಮಾಡಕ್ಕಂತಾನೆ ಒಂದು ವಿಸಿಟರ್ ರಿಜಿಸ್ಟರ್ ಬುಕ್ ಅಂತ ಇಟ್ಟಿರ್ತಾರೆ ಅಲ್ವಾ. ಹಾಗಾದ್ರೆ ಈ ಒಂದು ರಿಜಿಸ್ಟರ್ ಬುಕ್ ಏನಿದೆ ನಿಮ್ದು ಒಂದು ಫೈಲ್ ಇದ್ದಂಗೆ. ಓಕೆ, ಇದ್ರ ಮೇಲ್ಗಡೆ ನೀವು ಆ ರಿಜಿಸ್ಟರ್ ಬುಕ್ ಮೇಲ್ಗಡೆ ಒಂದು ನೇಮ್ ಬರ್ದಿರ್ತೀರಾ ಅಲ್ವಾ. ಆ ನೇಮ್ ಏನ್ ನಿಮ್ಗೆ ತೋರಿಸುತ್ತೆ ಅಂತ ಅಂದ್ರೆ, ಇವಾಗ ನೋಡಿ ಇಲ್ಲಿ ಏನ್ ತೋರಿಸ್ತಾ ಇದೆ, ಇವಾಗ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, attendance register grade third B ಅಂತ ಇದೆ. ಅಂದ್ರೆ ಏನಿದು ಮೂರನೇ ಕ್ಲಾಸು ಬಿ ಸೆಕ್ಷನ್ ಮಕ್ಕಳದ್ದು ಇದರಲ್ಲಿ ಅಟೆಂಡೆನ್ಸ್ ಇದೆ ಅಂತ ಅರ್ಥ, ಅಟೆಂಡೆನ್ಸ್ ಬುಕ್ ಅಂತ ಅರ್ಥ. ಅಂದ್ರೆ ಈ ಒಂದು ರಿಜಿಸ್ಟರ್ ಫೈಲ್ ಇದ್ದಂಗೆ ಆ ಫೈಲ್ಗೆ ನೇಮ್ ಏನ್ ಕೊಟ್ಟಿದ್ದೀರಾ, ಅಟೆಂಡೆನ್ಸ್ ರಿಜಿಸ್ಟರ್ ಅಂತ ಕೊಟ್ಟಿದ್ದೀರಾ. ಓಕೆ, ಥರ್ಡ್ ಬಿ ಸೆಷನ್ ಅಂತ ಕೊಟ್ಟಿದ್ದೀರಾ. ಹೀಗೆ ಕೊಡೋದ್ರಿಂದ ನಿಮಗೆ ಬೇಗ ಗೊತ್ತಾಗುತ್ತೆ. ಇವಾಗ ತುಂಬಾ ಕ್ಲಾಸ್ಗಳದ್ದು ಏನಿರುತ್ತೆ, ಅಟೆಂಡೆನ್ಸ್ ಬುಕ್ಗಳಿರುತ್ತೆ ಅಲ್ವಾ, ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸು. ಇವಾಗ ನೀವು ಮೇಲ್ಗಡೆ ಏನಾದ್ರೂ ನೋಡಿದ ತಕ್ಷಣ, ಈ ಒಂದು ರಿಜಿಸ್ಟರ್ ಬುಕ್ ಮೇಲ್ಗಡೆ ಇರುವಂತ ನೇಮ್ ನೋಡಿದ ತಕ್ಷಣ ಇದು ಇದೇ ಕ್ಲಾಸಿಂದು ಅಂತ ನಿಮ್ಗೆ ಏನಾಗುತ್ತೆ ಗೊತ್ತಾಗುತ್ತೆ. ಹಾಗಾದ್ರೆ ಕ್ಯಾಲ್ಕುಲಲ್ಲಿನೂ ಕೂಡ ನಾವು ಯಾವ ತರ ಫೈಲ್ನ ಸೇವ್ ಮಾಡೋದು ಅಂತ ನೋಡೋಣ. ಇವಾಗ ಇಲ್ಲಿ ಏನ್ ಮಾಡ್ತೀರಾ, ಫೈಲ್ಗೆ ಹೋಗಿ ಫೈಲಿಂದ ಇಲ್ಲಿ ಸೇವ್ ಅಂತ ಕಾಣ್ತಾ ಇದೆ ಅಲ್ವಾ, ಸೊ ಸೇವ್ ಅಂತ ಕೊಡಿ. ಇಲ್ಲಿ ನಿಮ್ಗೆ ನೇಮ್ ಏನ್ ಕೊಡ್ತೀರಾ ಅಂದ್ರೆ, ನಿಮ್ಗೆ ಅದ್ ನೀವು ಏನ್ ಬರ್ದಿರ್ತೀರ ಅದ್ರ ರಿಲೇಟೆಡ್ ನಿಮ್ಗೆ ನೆನಪಿರುವಂತ ಒಂದು ಹೆಸರನ್ನ ಕೊಡ್ಬೇಕು. ಅಂದ್ರೆ ಇವಾಗ ನೀವೇನಾದ್ರೂ ಮಾರ್ಕ್ ಶೀಟ್ನ ಏನಾದ್ರೂ ಕೊಟ್ರೆ ಮಾರ್ಕ್ ಶೀಟ್ ಅಂತ ಕೊಡಿ, ಅಥವಾ ಏನಾದ್ರೂ ಆ ಫ್ರೂಟ್ಸ್ ನೇಮ್ ಬರೀತಿದ್ದೀರಾ ಅಂದ್ರೆ ಫ್ರೂಟ್ಸ್ ಫ್ರೂಟ್ಸ್ ಅಂತ ಕೊಡಿ. ಅಂದ್ರೆ ನಿಮ್ಗೆ ಅದು ಬೇಗ ಗೊತ್ತಾಗ್ಬೇಕು, ಆ ತರ ಒಂದು ನೇಮ್ನ ನೀವು ಕೊಡ್ಬೇಕು. ನಾನಿವಾಗ ಇಲ್ಲಿ I L P ಅಂತ ಕೊಡ್ತೀನಿ, ಯಾಕಂದ್ರೆ ನೀವು ಈ ವಿಡಿಯೋನ ಒಂದು I L P ಸಂಸ್ಥೆಯಿಂದ ಕಲಿತಾ ಇದ್ದೀರಾ ಅಲ್ವಾ. ಸೊ ನಾನಿವಾಗ ಏನ್ ಮಾಡ್ತಿದ್ದೀನಿ, I L P ಅಂತ ಕೊಟ್ಟಿದ್ದೀನಿ, ಕೊಟ್ಟು ಸೇವ್ ಮಾಡ್ತಾ ಇದ್ದೀನಿ.
ಇವಾಗ ಏನಾಯ್ತು, ಇಲ್ಲಿ ಮೇಲ್ಗಡೆ ನೋಡಿ I L P ಅಂತ ಸೇವ್ ಆಯ್ತಲ್ವಾ. I L P ನಾವು ಕೊಟ್ಟಿರುವಂತಹ file name dot O D S ಅಂತ ಅಂದ್ರೆ ಈ ಒಂದು ಕ್ಯಾಲ್ಕ್ನ ಎಕ್ಸ್ಟೆನ್ಷನ್. ಗೊತ್ತಾಯ್ತಲ್ವಾ ಎಲ್ರಿಗೂ ಹೇಗೆ ಸೇವ್ ಮಾಡೋದು ಅಂತ? ಓಕೆ, ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆಪ್ಷನ್ಸ್ಗಳನ್ನು ಕಲ್ತಿದ್ದೀರಾ ನೀವು, ಎಲ್ಲ ಆಪ್ಷನ್ಸ್ಗಳನ್ನು ನೆನ್ಪಿಟ್ಕೊಳ್ಳಿ, ಟ್ರೈ ಮಾಡಿ. ಹಾಗೆಯೇ ನ್ಯೂ ಸ್ಪ್ರೆಡ್ಶೀಟ್ನ ಓಪನ್ ಮಾಡಿ ನಿಮ್ಮ ಹೆಸರನ್ನು ಕೊಟ್ಟು ಸೇವ್ ಮಾಡಿ. ಗೊತ್ತಾಯ್ತಲ್ವಾ ಎಲ್ರಿಗೂ? ಮುಂದಿನ ವಿಡಿಯೋಗಳಲ್ಲಿ ಇವಾಗ ಕಲ್ತಿರೋ ಆಪ್ಷನ್ಸ್ಗಳನ್ನು ಹೇಗೆ ಉಪಯೋಗಿಸಬೇಕು ಅಂತ ಉದಾಹರಣೆಯ ಮೂಲಕ ಒಂದೊಂದಾಗಿ ಕಲಿತಾ ಹೋಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.